Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಭಾನುವಾರದಿಂದ ನಾನು ಪ್ರತಿದಿನ ಸರ್ವೆ ರಿಸಲ್ಟ್ ನಾನು ನಿಮಗೆ ಕೊಡ್ತಿದ್ದೀನಿ. ಅದು ಮ್ಯಾಕ್ಸಿಮಮ್ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಇಂದಾನೆ ನಾನು ತೊಗೊಳಕ್ ಆಗ್ತಿರೋದು. ಎಷ್ಟೋ ವೆಬ್ಸೈಟ್ಸ್ ಇಂದ ತೊಗೊಳಕ್ ಆಗ್ತಿಲ್ಲ, ನಂಗೆ ಟೈಮ್ ಸಿಗ್ತಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅಲ್ಲಿ ಪೋಲ್ ಹಾಕಿರ್ತಾರಲ್ಲ, ಅದರಿಂದ ನಾನು ಕಲೆಕ್ಟ್ ಮಾಡ್ಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬರ್ತಿದೆ ಅಂತ ನಾನು ತಿಳಿಸ್ತಾ ಹೋಗ್ತಿದ್ದೀನಿ. ನೋಡಿ, ಪ್ರತಿದಿನ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ವೋಟ್ಸ್ ಚೇಂಜ್ ಆಗ್ತಾನೆ ಇರುತ್ತೆ. ಪ್ರತಿದಿನದ ಎಪಿಸೋಡ್ ಅಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಯಾವ್ಯಾವ ರೀತಿ ಇರುತ್ತೆ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾರೆ ಜನ. ಅಷ್ಟು ಈಸಿ ಅಲ್ಲ. ಫ್ಯಾನ್ಸ್ ಅವ್ರ ಫೇವ್ರೇಟ್ ಕಂಟೆಸ್ಟೆಂಟ್ ಹಾಕಿ ಹಾಕ್ತಾರೆ, ಅದೇ ನ್ಯೂಟ್ರಲ್ ಆಗಿರ್ತಾರಲ್ಲ ಅವ್ರದ್ದು ಓಟು ತುಂಬಾ ಮುಖ್ಯ ಆಗುತ್ತೆ. ದಿನ ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ವೋಟ್ ಪರ್ಸೆಂಟೇಜ್ ಅದೇ ರೀತಿ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಿರ್ತಾರೋ ಅವ್ರಿಗೆ ಜಾಸ್ತಿ ಆಗೋದು, ಯಾರ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿರಲ್ವೋ ಅವ್ರದ್ದು ಕಡಿಮೆ ಆಗೋದು, ಅದೆಲ್ಲ ಪ್ರತಿದಿನ ಆಗ್ತಾನೆ ಇದೆ. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮಗೊಂದು ಹೇಳ್ತಿದ್ದೀನಿ, ಪ್ರತಿಯೊಂದು ಓಟು ಕನ್ಸಿಡರ್ ಆಗುತ್ತೆ ಅಲ್ಲಿ. ಅಂದ್ರೆ ನೀವು ಇವಾಗ ತೊಂಬತ್ತೊಂಬತ್ತು ಓಟ್ ಹಾಕ್ತಿದ್ದೀರಲ್ಲ, ತೊಂಬತ್ತೊಂಬತ್ತು ಓಟು ಕನ್ಸಿಡರ್ ಆಗುತ್ತೆ. ವೋಟ್ಸ್ ಎಲ್ಲ ಅಲ್ಲಿ ಕನ್ಸಿಡರ್ ಮಾಡಲ್ಲ, ಅವರಲ್ಲಿ ಮುಂಚೆನೆ ಪ್ರೀ ಪ್ಲಾನ್ಡ್ ಆಗಿರುತ್ತೆ, ಅದೆಲ್ಲ ಇಲ್ಲ, ವೋಟ್ಸೇ ಕನ್ಸಿಡರ್ ಮಾಡೋದು. ಮತ್ತೆ ಎಷ್ಟೋ ಜನ ಹೇಳ್ತಿದ್ದಾರೆ ಡೈರೆಕ್ಟ್ ಟಿಕೆಟ್ ಫಿನಾಲೆಗೆ ಹೋಗಿರ್ತಾರಲ್ಲ, ಅಂದ್ರೆ ಫಸ್ಟ್ ಸೀಸನ್ ಇಂದ ಸೀಸನ್ ಟೆನ್ ವರೆಗೂ ಅವ್ರು ಇಲ್ಲಿವರೆಗೂ ಒಂದ್ಸಲನೂ ಗೆದ್ದಿಲ್ಲ, ಅದಕ್ಕೋಸ್ಕರ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾಗಿರ್ತಾರೋ ಅವ್ರು ಗೆಲ್ಲದ್ ಬೇಡ, ಬೇರೆಯವ್ರು ಗೆಲ್ಲಿ ಅಂತ ಆ ರೀತಿ ಮಾತಾಡ್ತಿದ್ದಾರೆ. ನೋಡಿ, ಅದು ಹಂಗ್ ಮ್ಯಾಟ್ರ್ ಆಗಲ್ಲ, ವೋಟ್ಸ್ ಮೇಲೆ ಡಿಪೆಂಡ್ ಆಗೋದು. ಒಂದಿಷ್ಟು ಜನ ಹೇಳಿರ್ತಾರೆ ನಿಮಗೆ ವೋಟ್ಸ್ ಕನ್ಸಿಡರ್ ಆಗಲ್ಲ ಅಂತ. ಇಲ್ಲ, ವೋಟ್ಸ್ ಕನ್ಸಿಡರ್ ಆಗುತ್ತೆ, ಪ್ರತಿಯೊಂದು ಓಟು ಕನ್ಸಿಡರ್ ಮಾಡ್ತಾರಲ್ಲಿ. ನೀವು ನೋಡಿರ್ತೀರಾ ಲಾಸ್ಟ್ ತ್ರೀ ಸೀಸನ್ ಇಂದ, ಅಂದ್ರೆ ಮಂಜು ಪಾವಗಡ ಅವ್ರು ಬಂದಿದ್ರಲ್ಲ ಆ ಸೀಸನ್ ಇಂದ ಪ್ರತಿ ಸೀಸನ್ ಅಲ್ಲೂ ಯಾರ್ಯಾರು ಎಷ್ಟೆಷ್ಟು ವೋಟ್ಸ್ ಪಡ್ಕೊಂಡ್ರು ಅಂತ ಫಿನಾಲೆಲ್ಲಿ ಹೇಳ್ತಿದ್ದಾರೆ. ಫಿನಾಲೆಯಲ್ಲಿ ಈ ಸಲನೂ ಹೇಳ್ತಾರೆ ಯಾರ್ಯಾರು ಎಷ್ಟೆಷ್ಟು ವೋಟ್ಸ್ ಪಡ್ಕೊಂಡಿದ್ದಾರೆ ಅಂತ. ಅದಕ್ಕೆ ನೀವು ವೋಟ್ ಹಾಕೋದನ್ನ ಮರಿಬೇಡಿ. ಪ್ರತಿದಿನ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಈ ಸರ್ವೆಲ್ಲೂ ಕೂಡ ವೋಟ್ ಚೇಂಜಸ್ ಆಗ್ತಿರುತ್ತೆ. ಒಬ್ಬೊಬ್ರಿಗೆ ಇನ್ಕ್ರೀಸ್ ಆಗುತ್ತೆ, ಒಬ್ಬೊಬ್ರಿಗೆ ಡಿಕ್ರೀಸ್ ಆಗುತ್ತೆ. ಅದು ಇವತ್ತಿನ ಸರ್ವೆ ಅಪ್ಡೇಟ್ ಅಷ್ಟೇ, ಇನ್ನೂ ಎರಡು ವಾರ ಬಾಕಿ ಇದೆ, ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು. ಎಷ್ಟೋ ಜನಕ್ಕೆ ತೊಂಬತ್ತೊಂಬತ್ತು ವೋಟ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ, ಒಂದ್ ವೋಟ್ ಹಾಕ್ಬಿಟ್ಟು ಸುಮ್ನೆ ಆಗ್ತಾರೆ. ಅಂತವರಿಗೆಲ್ಲ ತಿಳಿಬೇಕಂದ್ರೆ ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ. ಲೈಕ್ ಮಾಡಿದಷ್ಟು ಜಾಸ್ತಿ ಜನಕ್ಕೆ ತಲುಪುತ್ತೆ, ಅವರು ಕೂಡ ತೊಂಬತ್ತೊಂಬತ್ತು ವೋಟ್ ಮಾಡ್ತಾರೆ. ಅವಾಗ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆಲ್ತಾರೆ. ಆಮೇಲೆ ಇವಾಗ ನಾವು ವೋಟ್ ಮಾಡ್ದಂಗೆ ಆಮೇಲೆ ಯಾರೋ ಗೆದ್ದಿದ ಆಮೇಲೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆಲ್ಲಿಲ್ಲ, ಅದಾಗ್ಬಾರ್ದು. ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆಲ್ಬೇಕಂದ್ರೆ ನಿಮ್ಮ ವೋಟ್ ಪ್ರತಿಯೊಂದು ವೋಟು ಕೌಂಟ್ ಆಗುತ್ತೆ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ, ನೀವು ಅವರಿಗೆ ತೊಂಬತ್ತೊಂಬತ್ತು ವೋಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ನೋಡಿ, ಇವತ್ತಿನ ಸರ್ವೆಯಲ್ಲಿ ಓವರ್ ಆಲ್ ಮತ ಎಷ್ಟು, ಯಾರಿಗ್ ಜಾಸ್ತಿ ಮತ ಬಂದಿದೆ, ಯಾರಿಗ್ ಕಡಿಮೆ ಮತ ಬಂದಿದೆ, ಮತ್ತೆ ಸೆಕೆಂಡ್ ಥರ್ಡ್ ಪೊಸಿಷನ್ ಅಲ್ಲಿ ಜಾಸ್ತಿ ನೆಕ್ ಟು ನೆಕ್ ಫೈಟ್ ನಡೀತಿದೆ ಈ ಸರ್ವೆಯಲ್ಲಿ, ಅದ್ ಯಾರ್ಯಾರಿಗೆ ಅಂತ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಇವತ್ತಿನ ಸರ್ವೆಯಲ್ಲಿ ನಾನು ಓವರ್ ಆಲ್ ಮತ ಕಲೆ ಹಾಕಿರೋದು ಇದು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಇಂದಾನೆ ನಾನು ಕಲೆ ಹಾಕಿರೋದು. ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ, ನಾವೆಲ್ಲ ವೆಬ್ಸೈಟ್ ಇಂದ ಕಲೆ ಹಾಕ್ಬೇಕಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಇದು ನಾನು ಇವತ್ತು ಬರೀ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಇಂದ ಕಲೆ ಹಾಕಿದೀನಿ. ಅಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅಲ್ಲೆಲ್ಲ ಪೋಲ್ ಹಾಕಿರ್ತಾರಲ್ಲ, ಅದ್ರಲ್ಲಿ ಎಷ್ಟೆಷ್ಟು ಮತ ಬಂದಿದೆ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಓವರ್ ಆಲ್ ಮತ ಇವತ್ತಿನ ಸರ್ವೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿದೆ ಅಂತ ತಿಳಿಸ್ತಾ ಹೋಗ್ತೀನಿ. ನೋಡಿ, ಓವರ್ ಆಲ್ ಮತ ಬಂದಿರೋದು ಒಂಬತ್ ಲಕ್ಷದ ಮೂವತ್ತೆಂಟು ಸಾವಿರದ ಐನೂರ ಅರವತ್ಮೂರು ಮತಗಳು.
ಅದರಲ್ಲಿ ಒಂಬತ್ತನೇ ಸ್ಥಾನದಲ್ಲಿರೋದು ಮತ್ತೆ chaitrakundapur ಅವರೇ. chaitrakundapur ಅವರು ಕೇವಲ ಒಂದೇ ಪರ್ಸೆಂಟ್ ಮತ ಪಡ್ಕೊಂಡಿರೋದು. ಅವ್ರಿಗೆ ಫ್ಯಾನ್ ಬೇಸೇ ಬಿಲ್ಡ್ ಆಗ್ತಿಲ್ಲ. ಅವ್ರು ಫಸ್ಟ್ ಡೇ ಇಂದ ಒಂಬತ್ತನೇ ಸ್ಥಾನದಲ್ಲೇ ಇದ್ದಾರೆ. ಅಂದ್ರೆ ಅವರಿಗೆ ಎಂಟು ಜನ ಕಂಪೇರ್ ಮಾಡಿದ್ರೆ ಅವರಿಗೆ ತುಂಬಾ ಕಡಿಮೆ ಫ್ಯಾನ್ ಬೇಸ್ ಇರೋದು. ಅವ್ರದ್ದು ಕೇವಲ ಒಂದ್ ಪರ್ಸೆಂಟ್ ಮತ, ಅಂದ್ರೆ ಒಂಬತ್ ಸಾವಿರದ ಮುನ್ನೂರ ಎಂಬತ್ತಾರು ಮತಗಳನ್ನ chaitrakundapur ಅವ್ರು ಪಡ್ಕೊಂಡಿದ್ದಾರೆ. ಎಂಟನೇ ಸ್ಥಾನದಲ್ಲಿ ರಜತ್ ಅವರಿದ್ದಾರೆ. ಅವ್ರು ಪಡ್ಕೊಂಡಿರೋದು ಎರಡ್ ಪರ್ಸೆಂಟ್ ಮತ, ಅಂದ್ರೆ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದು ಮತಗಳನ್ನ ರಜತ್ ಅವ್ರು ಪಡ್ಕೊಂಡಿದ್ದಾರೆ. ಅವ್ರದ್ದು ಈ ವಾರ ಉಸ್ತುವಾರಿ ಯಾವ ರೀತಿ ಇತ್ತು? ಫೇವರಿಸಮ್ ಆಗಿತ್ತಾ, ಇಲ್ಲ ಅವರು ಕರೆಕ್ಟ್ ಆಗಿ ಮಾಡಿದಾರಾ, ಎಲ್ಲ ಉಸ್ತುವಾರಿ ಎಲ್ಲ ಕರೆಕ್ಟ್ ಆಗಿ ನಡ್ಸ್ಕೊಟ್ಟಿದಾರಾ, ಇಲ್ಲ ನಾಳೆ ಸುದೀಪ್ ಸರ್ ಅವ್ರಿಗೆ ಕ್ಲಾಸ್ ತಗೊಂಬೇಕಾ, ಏನ್ ಅನ್ಸ್ತಿದೆ ನಿಮಗೆ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದು ಅವ್ರು ಎಂಟನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ಸರ್ವೆ ಅಲ್ಲಿ. ಏಳನೇ ಸ್ಥಾನದಲ್ಲಿರೋದು ಗೌತಮಿ ಜಾಧವ್ ಅವರು. ಅವ್ರು ಪಡ್ಕೊಂಡಿರೋದು ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಮತ, ಅಂದ್ರೆ ಎರಡೂವರೆ ಪರ್ಸೆಂಟ್ ಮತ ಪಡ್ಕೊಂಡಿದ್ದಾರೆ. ಇಪ್ಪತ್ತ್ ಮೂರ್ ಸಾವಿರದ ನಾನೂರ ಅರವತ್ತೈದು ಮತಗಳನ್ನ ಗೌತಮಿ ಜಾಧವ್ ಅವರು ಪಡ್ಕೊಂಡಿದ್ದಾರೆ. ಆರನೇ ಸ್ಥಾನದಲ್ಲಿ ಧನರಾಜ್ ಆಚಾರ್ ಅವರು ಇದ್ದಾರೆ. ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮತ ಪಡ್ಕೊಂಡಿದ್ದಾರೆ. ಅವ್ರು ಪಡ್ಕೊಂಡಿರೋದು ಐವತ್ತೊಂದ್ ಸಾವಿರದ ಆರ್ನೂರ ಇಪ್ಪತ್ತೆರಡು ಮತಗಳನ್ನ ಧನರಾಜ್ ಆಚಾರ್ ಅವ್ರು ಪಡ್ಕೊಂಡಿದ್ದಾರೆ. ಐದನೇ ಸ್ಥಾನದಲ್ಲಿ ಮಂಜಣ್ಣ, ಮಂಜಣ್ಣದು ನೈನ್ ಪರ್ಸೆಂಟ್ ವೋಟ್ ಇದೆ, ಅಂದ್ರೆ ಎಂಬತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ಓಟುಗಳು ಮಂಜಣ್ಣ ಪರವಾಗಿದೆ. ನಾಲ್ಕನೇ ಸ್ಥಾನದಲ್ಲಿ bhavya ಅವರಿದ್ದಾರೆ. ಅವ್ರು ಪಡ್ಕೊಂಡಿರೋದು ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮತ. ನಿನ್ನೆ ಅವ್ರದ್ದು ಟೆನ್ ಪರ್ಸೆಂಟ್ ಮತ ಇತ್ತು, ಇವತ್ತು ten point five percent, point five percent ಜಾಸ್ತಿ ಆಗಿದೆ. ನಿನ್ನೆ ನೀವು ನೋಡಿರ್ತೀರ ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ನಿನ್ನೆ ಅವ್ರು ಟಿಕೆಟ್ ಟು ಫಿನಾಲೆಗೆ ಅರ್ಹರಾಗ್ತಾರೆ ನಿನ್ನೆ ಟಾಸ್ಕ್ ಗೆದ್ದು. ಇವತ್ತು ಅವ್ರು ಪಡ್ಕೊಂಡಿರೋದು ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮತ, ಅಂದ್ರೆ ತೊಂಬತ್ತೆಂಟು ಸಾವಿರದ ಐನೂರ ನಲ್ವತ್ತೊಂಬತ್ತು ಮತಗಳನ್ನ bhavya ಅವ್ರು ಪಡ್ಕೊಂಡಿದ್ದಾರೆ. ಮೂರನೇ ಸ್ಥಾನದಲ್ಲಿ ಮೋಕ್ಷಿತ್ ಅವರಿದ್ದಾರೆ. ಅವ್ರು ಪಡ್ಕೊಂಡಿರೋದು ಇಪ್ಪತ್ತೊಂದು ಪರ್ಸೆಂಟ್ ಮತಗಳು, ಅಂದ್ರೆ ಒಂದ್ ಲಕ್ಷದ ತೊಂಬತ್ತೇಳು ಸಾವಿರದ ತೊಂಬತ್ತೇಳು ಮತಗಳನ್ನ ಮೋಕ್ಷಿತ್ ಅವ್ರು ಪಡ್ಕೊಂಡಿದ್ದಾರೆ. ನಿನ್ನೆ ಅವ್ರು ಪಡ್ಕೊಂಡಿದ್ದು ಇಪ್ಪತ್ ಪರ್ಸೆಂಟ್ ಮತಗಳು, ಇವತ್ತು ಇಪ್ಪತ್ತೊಂದು ಪರ್ಸೆಂಟ್, ಒಂದ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಅವ್ರದ್ದು ಕೂಡ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ನಿನ್ನೆ ಅವ್ರು ಆಕ್ಚುಲಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಅರ್ಹರಾಗ್ಬೇಕಾಗಿತ್ತು ಅಂತ ತುಂಬಾ ಜನ ತಿಳಿಸ್ತಿದ್ರು. ನಿನ್ನೆ ಬಿಗ್ ಬಾಸ್ ಲಾಸ್ಟಿಗೆ ಅವರಿಬ್ರಿಗೆ ಮತ್ತೆ ಟಾಸ್ಕ್ ಕೊಡ್ತಾರೆ, bhavyagowda ಅವರಿಗೆ ಮತ್ತೆ ಮೋಕ್ಷಿತ್ ಅವರಿಗೆ. ಅವಾಗ bhavyagowda ಅವ್ರು ಗೆದ್ಬಿಟ್ಟು ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಅರ್ಹರಾಗ್ತಾರೆ. ಮೋಕ್ಷಿತ್ ಅವರಿಗೆ ಆ ಚಾನ್ಸ್ ಸಿಗಲ್ಲ. ಆ ಟೀಮಲ್ಲಿ ಎಲ್ಲರಿಗೂ ಚಾನ್ಸ್ ಸಿಗುತ್ತೆ, ಮೋಕ್ಷಿತ್ ಅವ್ರು ಒಬ್ರಿಗೆ ಸಿಗಲ್ಲ. ಎಷ್ಟೋ ಜನ ಹೇಳ್ತಿದ್ರು ಅದು ಕೊಡ್ಬೇಕಿತ್ತು, ಬಿಗ್ ಬಾಸ್ ಯಾಕೆ ಆ ರೀತಿ ಮಾಡುದು ಅಂತ ಹೇಳ್ತಿದ್ರು. ಅವ್ರದ್ದು ಇವತ್ತು ಒಂದ್ ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ, ಮೂರನೇ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿರೋದು trivikram ಅವರು. ಅವ್ರದ್ದು vote percentage twenty one point five percent ಇದೆ ಇವತ್ತಿಂದು, ಅಂದ್ರೆ ಎರಡ್ ಲಕ್ಷದ ಒಂದ್ ಸಾವಿರದ ಏಳ್ನೂರ ತೊಂಬತ್ತೊಂದು ಓಟುಗಳನ್ನ trivikram ಅವ್ರು ಪಡ್ಕೊಂಡಿದ್ದಾರೆ. trivikram ಮತ್ತೆ ಮೋಕ್ಷಿತ್ ಅವರಿಗೆ ನೆಕ್ ಟು ನೆಕ್ ಫೈಟ್ ಇದೆ, ಅಂದ್ರೆ ಪಾಯಿಂಟ್ ಫೈವ್ ಪರ್ಸೆಂಟ್ ಮತ ವ್ಯತ್ಯಾಸ ಇದೆ. ಮೊದಲನೇ ಸ್ಥಾನದಲ್ಲಿರೋದು ಹನುಮಂತಣ್ಣ, ಅವ್ರು ಪಡ್ಕೊಂಡಿರೋದು ಇಪ್ಪತ್ತೇಳು ಪರ್ಸೆಂಟ್ ಮತಗಳು. ಅವ್ರದ್ದು ಕೂಡ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು ಈ ವಾರ, ತುಂಬಾ ಸಖತ್ತಾಗಿ ಆಡಿದ್ರು. ನಿನ್ನೆ ಕೂಡ ನೀವು ನೋಡಿರ್ತೀರಾ, ಟಿಕೆಟ್ ಫಿನಾಲೆ ಟಾಸ್ಕ್ಗೆ ಅರ್ಹರಾಗಕ್ಕೆ ತುಂಬಾ ಸಖತ್ತಾಗಿ ಆಡ್ತಾರೆ, ಬ್ಯಾಲೆನ್ಸ್ ಸಖತ್ತಾಗಿ ಮಾಡ್ತಾರೆ. ಆ ಸೀಸೋ ಟಾಸ್ಕ್ ಅಲ್ಲಿ ತುಂಬಾ ಸಖತ್ತಾಗಿ ಮಾಡಿ ತುಂಬಾ ಪರ್ಫಾರ್ಮೆನ್ಸ್ ಸಖತ್ತಾಗಿರೋ ಕಾರಣ ಅವ್ರದ್ದು ಪರ್ಸೆಂಟೇಜ್ ತುಂಬಾ ಇನ್ಕ್ರೀಸ್ ಆಗಿದೆ. ನಿನ್ನೆದಕ್ಕೂ ಇವತ್ತಿಗೂ ಒನ್ ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ.
ನಿನ್ನೆ ಇಪ್ಪತ್ತಾರು ಇತ್ತು, ಇವತ್ತು ಇಪ್ಪತ್ತೇಳು ಪರ್ಸೆಂಟ್ ವೋಟ್ ಆಗಿದೆ. ಅಂದ್ರೆ ಎರಡ್ ಲಕ್ಷದ ಐವತ್ ಮೂರ್ ಸಾವಿರದ ನಾನ್ನೂರ ಹನ್ನೆರಡು ಓಟ್ಗಳನ್ನ ಹನುಮಂತಣ್ಣ ಪಡ್ಕೊಂಡಿದ್ದಾರೆ. ಇದು ಇವತ್ತಿನ ಸರ್ವೆ ರಿಸಲ್ಟ್ ಆಗಿತ್ತು. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನೀವು ಇಲ್ಲಿವರೆಗೂ ಎಷ್ಟೆಷ್ಟು ವೋಟ್ಸ್ ಹಾಕಿದ್ದೀರಾ, ಅಂದ್ರೆ ಜಿಯೋ ಸಿನಿಮಾದಲ್ಲಿ ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವರಿಗೆ ನೀವು ಎಷ್ಟೆಷ್ಟು ವೋಟ್ಸ್ ಹಾಕಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಕೇವಲ ಟ್ವೆಲ್ ಅವರ್ಸ್ ಇದೆ ಅಷ್ಟೇ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗುತ್ತೆ. ಅಲ್ಲಿವರೆಗೂ ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಆ ಶೋರ್ಟ್ಸ್ ನ ಹಾಕಿ ಮತ್ತೆ ನಿಮ್ ಫ್ರೆಂಡ್ಸಿಗೆ ಹೇಳ್ಬಿಟ್ಟು ಅವರಿಗೂ ಹಾಕ್ಸಿ. ಎಷ್ಟೋ ಜನ ವೋಟ್ಸೇ ಹಾಕಲ್ಲ, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಹಾಕ್ಲಿ. ಕೇವಲ ಒಂದು ಓಟ್ ಹಾಕ್ಬಿಟ್ಟು ಸುಮ್ನೆ ಹಾಕ್ತಾರೆ. ಎಷ್ಟೋ ಜನ ತೊಂಬತ್ತೊಂಬತ್ತು ಓಟ್ ಗೊತ್ತಿರಲ್ಲ. ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿದಷ್ಟು ಅವರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.